ತಮ್ಮ.
ಹಾ.
ಅಲ್ಲೊಬ್ಬ ಮದಿ ಮಾಡ್ತಾವ ತಮ್ಮ ಅನ್ನತ ನಂಬರ್ ತಂದಿದ, ಫೋನ್ ಹೇಳ್ತಾನ.
ಏ ಅವ್ರಿಗೇನ್ ಮಾಡ್ತೇವ್ರೆಲ್ಲ ರೊಕ್ಕ ರೂಪಾಯಿ ಹೆಚ್ಚಿಗೆ ಕೇಳ್ತಾರ ಅವ್ರ. ಸುಮ್ಮ ಸುಮ್ಮ ಹೆಂಗ್ ಮಾಡ್ಕೋತಾರ ಅವ್ರು? ಅವ್ರದ್ದು ಬಾಳ ಅದ. ಸುಮ್ಮ ಎಲ್ಲಾ ಈ ಸಲ ಕೂತದೆ ಬ್ಯಾರೆ ಏನ ಮತ್ತ ರೊಕ್ಕ ಹೋತ ನೋಡೋದ್ರದಿಂದ ಅವ್ರೇನ್ ಸುಮ್ ಮಾಡ್ತಾರ ಏನ್?
ಯಾಕೆ ಹೋಗಲ್ಲಪ್ಪ ಕುಡಾಮಿ.
ಈಗ ಈ ಸಲ ಕೂತಿವತ್ತ ಸುಮ್ಮ ಬಿಡು, ನೋಡಮ್ ಎಲ್ರ ಏನ ಸಿಗ್ತಾವ ಮತ್ತೇನು.
ನಾ ಇಲ್ಲ ಬೇಡ, ನಂಬರ್ ತಂದಿದನ, ಫೋನ್ ಹಚ್ತೀನಿ ನೋಡೋಣ.
ನೋಡಮಿ.
ಹೇಳಲ್ಲ ಯಾಕೆ ತೋರಪ್ಪ, ರೊಕ್ಕ ಕೊಡ್ತೀನಿ ನಾ.
ನೋಡ ಅವ್ರೆಲ್ಲಾ ರೊಕ್ಕ ಗಿಕ್ಕ ಏನ್ರ ಹೇಳಂಗ್ರ ಹಸ್ತ ನೋಡ್ ಹಚ್ಚದೊಂದು.
ಹ್ಮ್ ಹತ್ತಪ್ಪ.
ನೋಡ್ ಮಾತಾಡ್ ನೋಡ್ ಏನತ್ತಾರ.
ಹಾ ಹಲೋ ರೀ ಅಕ್ಕ.
ಹಾ ಹಲೋ ತಮ್ಮ, ಒಂದ್ ಹೆಣ್ಣದ ನೋಡ್ರಿ.
ಅವ ಅಲ್ರಿ.
ಅದೇ ನಮ್ ಮಗನಿಗೆ ಬೇಕಾಗ್ಯದ್ರ ಒಂದ್ ಹೆಣ್ಣ.
ಹಾ ರೀ.
ಹಾ ಅದೇ ಜರ ಮಾಡಾಕ್ತಿರಪ್ಪ.
ಯಾಕ ತೋರಿ ಯಾಕಲ್ರಿ. ಅದೇ ನಮ್ಮ ಜರ ಕಂಡೀಷನ್ ಅವ ನೋಡ್ರಿಕ್ಕ, ಹೆಂಗ ಹೆಂಗ್ ಮತ್ತ ಇಲ್ಲೇ ಹೇಳತ್ತೀರ ನಾನು ಅಲ್ಲೇ ಬಂದ್ ಹೇಳವ್ರಿ.
ಇಲ್ರಪ್ಪ ಇಲ್ರಿ, ಮನಿಗ್ ಬರ್ರಿ, ಮನಿಗ್ ಬಂದ್ಕೆ ಮಾತಾಡಮ್ರಿ.
ಬೇಕಾದ್ರಿ ಈಗ ಬಾ ಅಂತೀರಿ.
ಹಾ ಬರ್ರಪ್ಪ ಬರ್ತಮ್ಮ.
ಬೇಕಾದ್ರಿ ಅಕ್ಕ.
ಹಾ ಬರ್ರಿ ಅಂದ್ರಿ.
ಏನಂದ್ರ ಬರ್ತಾರತ?
ಹ್ಞೂ ಬರ್ತಾರತ.
ಕಂಡೀಷನ್ ಅಂದ್ರಲ್ಲ, ಕಂಡೀಷನ್ ಅಂದ್ರ ಅದು ಅವ್ರದ್ದು ಭಾಳ ಕಂಡೀಷನ್, ದೊಡ್ಡ ಕಂಡೀಷನ್ ಇರ್ತಾವ ನೋಡು.
ಯಾಕ್ ತೊಗೊಳಲ್ಲ ತಮ್ಮ, ನಡಿ, ರೊಕ್ಕ ಹೇಳ್ತಾರ ಮತ್ತೇನು ತೋಲಿ.
ಈಗೇನು ನಡಿ ಅಂದ್ರ ನಾ ಇದಕ್ಕೆ ದಂಧೆ ಮುಗಿಸ್ಕೊಂಡೆ ಬರ್ತಾ.
ನಡಿ ಬಾ, ಮತ್ ಅಂದಿ ತಡ ಆತದ, ಬಾ ಹೋಗಮ್ಮಿ.
ಬರ್ತಾ ನಡಿ.
ಲೇ ತಮ್ಮ,
ಏನ್ ಮುತ್ಯ?
ಆ ಬುದ್ದಪ್ಪನ ಮನೆ ಎಲ್ದಾರೋ?
ಇದೇ ನೋಡು ಮುತ್ಯ.
ಇದು ಹಾ.
ಹ್ಮ್.
ಯಾಕಲ್ಲಿ ಮುತ್ತೆ ಹೊಂಟ್ರ ನೋಡಿ, ಅವ್ರ್ಯಾರೇನತ್ತ?
ಹಾ ತಮ್ಮ, ಇವ್ರ ಯಾರ ಹೇಳಿ ಹೇಳಿ ಕುಂದ್ರಿ ಕುಂದ್ರಿ, ಬರ್ರಿ ಬರ್ರಿ.
ಹಾಂ ಹಾಂ.
ಶಿವ ಶಿವ ಶಿವ, ಏನು ಬಿಸಿಲಪ್ಪ, ಕಂಡಪಟ್ಟಿ ಬಿಸಿಲದ.
ನೀವೇ ಏನ್ರಿ ಮುತ್ತೆಯವರು?
ಹಾಂ, ನವ್ಯತಮ್ಮ, ಮೊದಲು ಎಲ್ಲಿ ಹೋಗಿದ್ರಿ ಹೆಣ್ಣು ನೋಡಕ್ಕೆ?
ಮೊದಲು ಮುತ್ತೆ ಅಲ್ಲಿ ಒಂದು ತೋಲ್ ಹೋಗಿದ್ದೇವೆ ರೀ, ಅವ್ರ ನೌಕರಿ ಇಲ್ಲನ್ನ ಮತ್ತು ತಿರುಗಿ ಬಂದಿವ್ರಿ ಮುತ್ತೆಯವರು. ಎಲ್ಲ ನೌಕರಿ ಬೇಡ್ಕತ್ತಾರೆ, ಹಂಗಾಗಿ ಬಿಟ್ಟಿದ್ದೇವೆ.
ಹ್ಞೂ, ಹಾಂ ಹಾಂ.
ತೋರಿ ಬಾಬಾ ತೋರಿ, ನೀರು ಕುಡೀರಿ. ಬಾಬಾ ನೋಡಪ್ಪ, ಪಾರಗ್ ಎಣ್ಣೆ ಸಿಗಲ್ಗ್ಯಾವ.
ಹಾ ತಂಗಿ, ಅದೆಲ್ಲ ಒಂದು ಥೌಲೆವ ಅಂದ್ರೆ ನಮ್ಮ ಒಂದು ಕಂಡೀಷನ್ ಅದ ನೋಡಿ ತಂಗಿ. ಅದು ನೀವು ಫಸ್ಟಿಗ ಅಡ್ವಾನ್ಸ್ ಐದು ಸಾವಿರ ಕೊಡ್ಬೇಕಾಗ್ತದ, ಮತ್ತು ಮದ್ವೆ ಆಗನ ಹದಿನೈದು ಸಾವಿರ ಕೊಡ್ಬೇಕಾಗ್ತದ. ಹಿಂಗ ನೋಡು ತಂಗಿ, ಹೆಂಗೆ ನೋಡ್ರಿ.
ಬಾಬಾ ಖರ್ಚು ಬಾಳ ಆತದಪ್ಪ ನೋಡಿದ್ರ.
ಅಷ್ಟು ಕೊಡ್ಬೇಕೇ ಆಗ್ತದ ತಂಗಿ, ನಮ್ಮ ರೂಲ್ಸ್ ಇಟ್ಕೊಂಡೇ ಬಂದಿರ್ತೇವೆ ನಾವೆಲ್ಲ.
ಆಲಪ್ಪ ಹ್ಯಾಂಗ್ರೆ ಮಾಡಿ ನೋಡು, ನಿನ್ ಕೈಗುಣ ಮೇಲೆ ಆಲಿ ಅಪ್ಪ ಬಾಬಾ.
ಹಾಂ ಹಾಂ ತಂಗಿ.
ಅವನಿಗೆ ಅಟ್ಟಿಟ್ಟು ಕೊಡೋದಿರ್ತ.
ಐದು ಸಾವಿರ ಅಡ್ವಾನ್ಸ್ ಅಂತ, ಮತ್ತ ಮದ್ವಿ ಆದ ಬಳಿಕ ಅರ್ಧ ತೊಲಿ ಬಂಗಾರ ಸನಿ ಬರ್ತದ.
ತಮ್ಮ ಇರ್ಲಿ, ಸುಮ್ ಕುಂದ್ರು, ಮಾಡ್ತಾರ.
ಅಲ್ಲ, ಮದಿದವ್ರು ಅಲ್ಲಿ ಹುಡುಗಿದವ್ರು ಹಾಕೋದು ಒಟ್ಟ ಇವ್ನಿಗೆ ಕೊಡೋದು, ನಮ್ಗೇನಾಗ್ತದ?
ಇಲ್ಲ ಇರ್ಲಿ, ಸುಮ್ ಕುಂದ್ರು. ಹೇಳಮ್ ನೋಡ, ಮತ್ತ ಹಿರಿಯರ್ ಇರ್ತಾರ ಅವರು, ಹೇಳಮ್ ಕೇಳಲ್ಲ.
ಸುಮ್ ಬ್ಯಾಡ ತಿನ್ನ, ಮೊನ್ನೆ ರೊಕ್ಕ ಎಲ್ಲ ಹಾಳು ಮಾಡಿದ, ಮತ್ತೆ ಇವ್ನಿಗೆ ರೊಕ್ಕ ಈಗ.
ಇಲ್ಲ ಇರ್ಲಿ, ಸುಮ್ ಕುಂದ್ರು.
ನೋಡವ ನಿನ್ ಮನ್ಸು ಹೆಂಗ.
ಆ ಬಾಬಾನ್ ಕೈಗುಣ ಮೇಲೆ ಆತದ ನೋಡ, ಸುಮ್ ಕುಂದ್ರಪ್ಪ.
ಹಾ ತಂಗಿ, ಇದು ಅದ ನೋಡು, ಈ ಪೋರ್ ಹೆಂಗದ ನೋಡು, ಇದ್ರನು ಲಕ್ಷಣ ಭಾರಿ ಅವ.
ಹಾ ಬಾಬಾ, ಟೀಕ್ ಅದಲ್ಲ.
ನೋಡಿ ಹೆಂಗ ಚಂದ ಇತ್ತಂದ್ರ ನೋಡ್ರಿ, ನಿಮ್ ಪಸಂದ್ ಮಾಡ್ರಿ, ಪಾರಕ್ ತೋರ್ಸ್.
ಇಲ್ಲ ಬಾಬಾ, ಆಲ್ ತಗೋ, ನೋಡಪ್ಪ, ಈಗ ಟೀಕ್ ನೋಡು.
ಹ್ಮ್ ನೋಡ ತಮ್ಮ, ಆಮೇಲ ಪೋರಿ ಹಂಗದ ಹಿಂಗದ ಅವ್ ಅನ್ನೋದಿಲ್ಲ ನೋಡ್ ಮತ್ತ.
ಜರ ತಿಕ್ಕಿನೇ ಇರ್ರಿ, ಜರ ಮೂಗ ಕಣ್ಣಿನ ಸೀದಾಳ ಈಕೆ ಕೇಳ.
ಹಾ ಈಗೇ ನೋಡ್ರಿ ಪದ್ದ.
ಹಾ ಯಪ್ಪ, ಇರ್ಲಿ.
ಹಾ
ನೋಡ ಬಾಬಾ, ಟೀಕ್ ಐತ್ ನೋಡುವ.
ಹಾ ಹಾ ಈಕಿ ಟೀಕಳ ಆಯ್ತು, ನಡೀತದ.
ಹಾ, ಇರ್ಲಿ ಇರ್ಲಿ.
ಹಾ
ಇರ್ಲಿ ಬಾಬಾ, ನೋಡು ನೀನು.
ಆಯ್ತು, ನಮ್ ಫೋನ್ ಹಚ್ತಾವ್ರಿ.
ಹ್ಮ್.
ಹಲೋ, ಹಾ ನಾ ದೇಶ ಇದ್ದೇನ್ರಿ. ಅದೇ ಹುಡುಗಿದ ಅಂದಿದ್ರಿ ಅಲ್ಲ ನಿಂಬಲ್ಲಿ ಕೊಟ್ರಿ. ಹಾ ಹಾ ಅದೇ ರೀ, ಇಲ್ಲೊಂದ್ ಪಾರಕ್ ಬೇಕತ್ತಿತ್ತು, ಅದೇ ನಿಮ್ ಬಲ್ಲದ ಅಂದ್ ಹೇಳಿದ ಅವ್ರಿಗ. ಹಾ ಹಾ ಆಯ್ತು ಆಯ್ತು, ಮತ್ ಬ್ಯಾರೆ ಕಡೆ
ಏನಾಯ್ತು ಬಾಬಾ ಅದು?
ಹೋಗ್ಯದ ತಂಗಿ ಅದು.
ಮತ್ತೆ ಹೆಂಗಪ್ಪ, ಮತ್ ನೋಡು ಎಲ್ಲರಿ.
ಅದೇ ನನಗ್ ಫೋನ್ ಇದ್ದಲ್ಲಿ ಇನ್ನೊಂದದ, ಆ ಕಡೆ ಹೋಗಾರ ಅಂದ್ರ ನಡ್ರಿ.
ಬಾಬಾ ನಡ್ರಿ, ಹೋಗ್ ಬರಮ್ರಿ.
ಆ ಅಡ್ವಾನ್ಸ್ ಕೊಡು ತಂಗಿ ಐದ್ ಸಾವಿರ.
ಬಾಬಾ ಅಟ್ ಇಲ್ಲಪ್ಪ, ಇವ್ ಎರಡ್ ಸಾವಿರ ಅವ ನೋಡ್ ತಗೋ.
ತಂಗಿ ನಾ ಐದ್ ಸಾವಿರ ಇರ್ಲಾರ್ದೆ ಖಾಲಿ ಕೆತ್ತಲ್ಲ, ನಿಮ್ ಸುಮ್ಮ ನಿಮ್ ಪಾರನ್ ಮಾರಿ ನೋಡಿ ನಾ ಹೊಂಟಿದ. ನಡ್ರಿ ತಂಗಿ.
ಇರ್ಲಾಕ್ ಬಾಬಾ, ಆಯ್ತ್ ನಡ್ರಿ ಹೋಗಣ.
ಹ್ಮ್
ಮತ್ ಮಾಡ್ಬೇಕು.
ಆ ಆದರ್ಶ ಇದೇ ಮನಿಗ್ ತಂದಂಗ ತಂದಿಲ್ಲ, ನಾನು ಹೋಗಿದ್ದಿಲ್ಲ, ಮತ್ತೆ ಇಲ್ಲಿ ತಂದ ನೀವ.
ಇರ್ಲಾಕ್ ಬಾರೋಪ, ನೋಡಮ್ರ ಬಾ ನೋಡ.
ನೋಡು, ಮತ್ತೆ ಎಲ್ಲ ಕ್ಯಾನ್ಸಲ್ ಆಗಂಗ ಅವೆಲ್ಲ.
ಇಲ್ಲ ಬಾರ ನೋಡ, ಒಯ್ದ್ ಬಾ, ಗೊತ್ತಾತದ, ಬಾರ ತಮ್ಮ, ಬಾ.
ಬಂದ್ರಿ ಬರ್ರಿ. ಎಳೆನೆ ಮಾಡಿದ್ರಲ್ಲ.
ಆತಮ್ಮ, ಜರ ಕೊಡ ಆಯ್ತು.
ಬಾರ್ತಮ್ಮ.
ಏನ್ ಬಸ್ ಸಿಗಲಿಲ್ಲ
ಹಾ ಜರ ಬಸ್.
ಬರ್ರಿ ಬರ್ರಿ, ಇಲ್ಲಿ ಕೂಡ್ರಿ. ಬರ್ರಿ ಬರ್ರಿ ತಂಗಿ, ಇಲ್ಲಿ ಇಲ್ಲಿ ಬರ್ರಿ.
ಕುಂದ್ರತಮ್ಮ.
ಏ ತಮ್ಮ, ನೀರ್ ತಗೋಬರ. ತೋರಿ, ನೀರ್ ತೋರಿ.
ಹಿಡಿ.
ತೋ ತಮ್ಮ.
ಇಲ್ಲ ಇಲ್ಲ, ಆಗ್ಯದ ಕುಡ್ದಿರಿ.
ಹಿಡಿಯಪ್ಪ.
ತಮ್ಮ, ಕುರ್ಚಿ ತೊಂಬ ಇಲ್ಲಿ ಬಾಬಾ ಕುಂದ್ರಲಿ. ಕುರ್ಚಿ ತೊಂಬ.
ಹಿಡಿ ಮುದ್ದೆ ಕುರ್ಚಿ.
ಏ, ಕುಂದ್ರಿ ಬಾ, ಕುರ್ಚಿ ಮೇಲೆ ಕುಂದ್ರಿ.
ಯಾಕೆ ಇರ್ಲಿ ತಮ್ಮ, ಇಲ್ಲೇ ಕೂತ್ಕೊ.
ಇಲ್ಲ ಇಲ್ಲಿ ಕುಂದ್ರಿ ಕುಂದ್ರಿ.
ಇಲ್ಲ.
ಓಯ್ ತಮ್ಮ, ಓಯ್ ಓಯ್, ಎಲ್ಲ ಇಲ್ಲೇ ಕುಂದಿರ್ತಾರ ತೋಯ್.
ಹ್ಮ್
ಅಣ್ಣ, ಒಂದ್ ಐದಾರು ವರ್ಷ ಹಿಂದಾಯ್ತು ಇದೇ ಮನಿಗ್ ಬಂದಿರೈತ್ ನಾವು.
ಏನೋ ತಂಗಿ, ನನ್ಗೆ ನೆನಪಿಲ್ಲ
ಇಲ್ಲ ಅಣ್ಣ, ಇದೇ ಇದ್ದಿರೈತ್ ಮನಿ.
ಏನವ, ನಂಗಾರ ನೆನಪಿಲ್ಲ.
ಆಯ್ತಮ್ಮ, ಕರ್ಸ್ ಪೋರಿ, ಕರ್ಸ್ತಮ್ಮ ಪೋರಿಗ, ನಮಗ್ ಇನ್ನ ಮುಂದ್ ಹೋಗೋದ ಲೇಟ್ ಆಗ್ತದೆ. ಕರ್ಸ್.
ಹ್ಮ್ ಆಯ್ತಾಯ್ತು ದಮ್ರಿ. ಏ ತಮ್ಮ, ಹೋಗೋ, ನಿಮ್ಮ ಅಕ್ಕ ಕರ್ಕೊಂಡ್ ಹೋಗಿ ಪಟ್ನೆ ಬಾ ಅಂತ ಹೇಳು. ಮತ್ತ ಅವ್ರ ಮುಂದೆ ಹೋಗೋರತ್ತ ದೊಡ್ಡ ಬಾ ಜರ.
ಬಂದಿಲ್ಲ ತಂಗಿ, ಬಾ ತಂಗಿ ಕುಂದ್ರು, ಬಾ ಕುಂದ್ರು ತಂಗಿ ಕುಂದ್ರು.
ಯಪ್ಪಾ, ನಾಲ್ಕೈದು ವರ್ಷದಿಂದ ಇಲ್ಲೇ ಬಂದಿರ್ನು, ಅವರೇ ರಾಣಿರು ನೌಕರಿ ಇಲ್ಲ ಅಂದ್ ವಾಪಸ್ ಕಳ್ಸಿದ್ ನೋಡ್, ಅವ್ರೇ ಇದ್ದಂಗ ಕಾಣಿಸ್ತಾರೆ ಇವ್ರು.
ಸುಮ್ಮ ಕುಂದ್ರ ತಂಗಿ, ನಂಗೆಲ್ಲ ಗೊತ್ತದ. ಮತ್ತು ಹೊಲಿಗಿಲ್ಲ ನಂಗೆ. ಸುಮ್ಮ ಕುಂದ್ರು, ಗಪ್ ಕುಂದ್ರು,
ಹ್ಮ್ ಹ್ಮ್ ಹ್ಮ್.
ಗಪ್ ಕುಂದ್ರು, ಗೊತ್ತು ಮಾಡಬೇಡ ಅವ್ರಿಗೆ.
ಏನ್ ನಡ್ದು ತಮ್ಮ? ಕದ್ದಿ ಮಾತಾಡಿತ್ರಿ, ನಾವು ಬಂದೆ ಇಲ್ಲಿ, ನೀವು ನೀವೇ ಮಾತಾಡಿತ್ರಿ ಅಲ್ಲಿ. ಏನಿದ್ ಹೇಳ್ರಲ್ಲ ಇಲ್ಲೇ ಮುಂದೆ.
ಏ ಏನಿಲ್ರಿ ಮತ್ತೆ, ನಾವು ಸುಮ್ಮ ಮಾತಾಡಿರ್ತೀರಿ ಮಗಳನ್ನ.
ಹ್ಮ್ ಹ್ಮ್
ಏನು ನಿಮ್ದೇನು ಮಾತಾಡಿಲ್ರಪ್ಪ, ನಿಮ್ಮ ಬಗ್ಗೆ ಏನು ಮಾತಾಡಿಲ್ಲ, ನೀವೇನು ತಲೆ ಕೆಡಿಸ್ಕೊಬೇಡ್ರಿ.
ಹ್ಮ್
ಏನಿದ್ದು ಹೇಳ್ರಿ ನಿಮ್ಗೆ.
ಏನಿದ್ದು ಹೇಳ್ರಿ ಅವ್ರಿಗೆ.
ಆಯ್ತಾಯ್ತು ಹೇಳ್ರಿ, ನೀವು ಹೇಳ್ರಿ.
ನಮ್ ಹುಡುಗ ಇವನೇ ನೋಡ್ರಿಪ್ಪ, ಏನ್ ಕೇಳದ ಕೇಳ್ರಿ.
ಏನು ಹೇಳೋದು ಕೇಳೋದು ಉಳಿದಿಲ್ಲ ತಂಗಿ, ಆಕಿನ ಮಾತು ಕೇಳಿ ಇಲ್ಲಿಗೆ ಬಂದಿದ್ದೀನಿ, ನೀವೇ ಏನಿದ್ದು ಕೇಳ್ರಿ.
ಬಾಬಾ ನೀವೇ ಕೇಳಪ್ಪ ಈಗ.
ಯಾ ತಂಗಿ, ಬಡ ಬಡ ನೋಡ.
ತಂಗಿ, ಸಾಲಿ ಎಷ್ಟನೇ ತನಕ ಕಲ್ತಿದ್ವ ನೀ?
ಎಂಟನೇ ತನಕ ಕಲ್ತೀನಿ ರೀ.
ಹ್ಞೂ, ನಿಂಗೆ ನೌಕರಿ ಗಂಡ ಬೇಕೇನು?
ಇಲ್ರಿ, ಹಾಗೇನಿಲ್ಲ ರೀ. ಇಷ್ಟು ದಿನ ನಮ್ಮ ಕ್ಲಾಸ್ಮೇಟ್ಗಳು ಎಲ್ಲ ನೌಕರಿ ಗಂಡಗೆ ಮದ್ವೆ ಆಲತ್ತೀರಿ, ಅದಕ್ಕೆ ನಾ ಭೀ ಇದು ಮಾಡ್ಬೇಕಂದಾರಿ, ಅದು ಕಲೀಲಿಲ್ಲ ರೀ.
ಹ್ಞೂ, ಅದಕ್ಕೆ ಕೂತಿದ್ದೇನ ತಂಗಿ ನೀ. ನನಗೆ ನಿಮ್ಮ ಅಪ್ಪ ಹಚ್ತೀನಿ ಫೋನ, ವರ ನೋಡ್ರಿ ವರ ನೋಡ್ರಿ ನಮ್ಮ ಪೋರಿಗದಿ. ನೀ ಅದಕ್ಕೆ ಇಷ್ಟು ದಿನ ಇದು ಮಾಡ್ದಂಗೆ ಕಾಣಿಸ್ತಿ. ಬಂದೂಕ ತಿರುಗಿ ಕಳ್ಸೋದು, ಬರ್ತೀವಿ ಹೋಗ್ತೀವಿ.
ಇಲ್ರಿ, ಈಗ ಏನು ಒಕ್ಕಲ್ತನ ಮಾಡ್ಕೊ ಮಾಡ್ತೀರಂದ್ರೆ ಭೀ ಮಾಡ್ಕೋತೀನಿ ರೀ, ಕೂಲಿ ಕೆಲಸ ಮಾಡ್ತೀರಂದ್ರೆ ಭೀ ಮಾಡ್ಕೋತೀನಿ ರೀ.
ನೋಡುವ ತಂಗಿ, ಮಂದಿ ನೋಡಿ ಕುಣಿಯೋದು ನಡೆಯಲ್ಲ. ಅವ್ರದ್ದು ಯಾರ್ಯಾರ್ದು ಎಲ್ಲಿ ಇರ್ತದೆ ಅಲ್ಲೇ ಆಗ್ತದ ಅವ್ರದ್ದು. ನಿಂದು ಹ್ಯಾಂಗದ ನೀವು ನೋಡ್ಕೋಬೇಕು ಮೊದಲು. ಅದ ನೀ ಹೊಲ ಹೊಲ್ದಾಗ ಯಾಕೆ ಇರ್ಲಾಕ ಮನೆ ಮನುಷ್ಯ ಒಕ್ಕಲ್ತನ ಮಾಡೋದು. ಅದು ನಿನಗೆ ಚಂದ ನೋಡ್ಕೊತ ಅನ್ನೋದು ನಿಮ್ಮ ಬಳಿ ಇರ್ಬೇಕದು.
ಅದೇ ರೀ ಮುತ್ಯ, ಮಂದಿದ್ ನೋಡಿ ಮಾಡ್ದಾರಿ ನಾ ಭೀ ತಪ್ಪಾಗ್ಯದ್ರಿ.
ಹ್ಞೂ ಹ್ಞೂ ಹ್ಞೂ
ಈಗ ಇನ್ನು ಮುಂದೆ ಇದು ಮಾಡಲ್ರಿ. ದುಡ್ಕೊಂಡು ಉಂಡ್ರು ಸಾಕ್ರಿ, ಅದೇ ಒಳ್ಳೇದಲ್ರಿ ಕಡಿತಕ. ನೌಕರಿ ಗಿಕ್ರಿ ಏನು ಮಾಡೋಕ್ರಿ, ಮತ್ತೊಬ್ರ ಕೈಯಾಗ ದುಡ್ಯೋದು.
ಹ್ಞೂ
ಸ್ವತಃ ಹೊಲ್ದಾಗ ದುಡ್ದು ಮಾಡೋದು ರೈತ ಬೇಕ್ರಿ, ಮದ್ವೆ ಆತೀನಿ ರೀ.
ತೋರಿ ಕಾಕ, ಅದೇನು ತಿಳ್ಕೊಬೇಡ್ರಿ.
ಹ್ಞೂ
ಅರ್ಗಿ ತೊಯ್ಲಿ ಹುಡುಗಿಯರ್ದು ನೋಡಿ ಹಂಗೆ ಇದು ಮಾಡ್ಯಾಳ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ.
ಆಯ್ತು.
ಹಾಂ
ಈ ಈ ಪಾರ್ ಬಿ ಚಲೋ ಅದ ಹುಡುಗ.
ಆಯ್ತು ಆಯ್ತು ರೀ.
ನೋಡು, ಕಲಿತ ಕಲಿತಂದ್ರ ಮಾಡಿ ತೆಗೀರಿ.
ಹ್ಞೂ
ಅದೇ ಯಾವಾಗಲೂ ಮಂದಿ ನೋಡಿ ಕುಣ್ಯೋದಿಲ್ರಿ, ಯಾಕಂದ್ರೆ ನಮ್ಮ ಜೀವನ ನಾವು ನೋಡ್ಕೋಬೇಕಾಗ್ತದ.
ठीक ಅದ ಕೊಡಮ್ರಿ. ಏ ಇಲ್ಲ ಇಲ್ರಿ ಅದು ಅದೇ ಆಯ್ತು ಆಯ್ತು.
ಮಂದಿಗೆ ನಾವು ಹೋಲಿಕೆ ಮಾಡ್ಕೊಂಡ್ರೆ ಅವೆಲ್ಲ ಆಗಲ್ಲ.
ಹಾಂ, ಹೌದಲ್ಲ.
ಇಲ್ಲ ಇಲ್ಲ, ಅದೇನು
ಅವರೆಲ್ಲ ನೌಕರಿದವ್ರು ಮಾಡ್ಕೊಂಡ್ರೆ ನಾವು ಭೀ ಅದೇ ಮಾಡ್ಕೊತ ಹೋತ ಅಂದ್ರೆ ನಮ್ಮ ವಯಸ್ಸು ನಮ್ಮದೇ ಹೋಗಿರ್ತದ.
ಹಂಗಾಗನ ಉಪಯೋಗ ಆಗಲ್ಲ ರೀ ಇದು.
ಹಾಂ, ಮತ್ತು ಮಂದಿ ನೋಡಿ ಮಾಡ್ಕೊತ ಹೋಗ್ಬಾರ್ದು ರೀ.
ಹಾಂ ಮತ್ತೆ
ನಾವು ನಮ್ದು ಏನದ ನಾವು ಅಷ್ಟು ವಿಚಾರ ಮಾಡಬೇಕು. ನೌಕರಿ ನೋಡ್ಕೊತ ಹ್ಯಾಂಗೆ ನಡೀತದೆ ರೀ?
ಏ ಅವೆಲ್ಲ ನೌಕರಿ ಅವು ಅನ್ಕೋತ ಕೂತ್ರ ಹಿಂಗೆ ಭಾಳ ದಿನ ಕುಂದಿರ್ಬೇಕಾತ್ರಿ, ವಯಸ್ಸು ಹೋಗ್ತದೆ, ಮತ್ತು ಯಾರು ಭೀ ಮಾಡ್ಕೊಳ್ಳಲ್ಲ.
ಹಂಗೆ ಆಗಲ್ಲ ತಮ್ಮ ಎಲ್ಲ.
ಮತ್ತು ಅದೇ ಹೇಳ್ತೀನಿ, ಯಾಕಂದ್ರೆ ನಾ ಹುಡುಗಿ ನೋಡ್ಬೇಕೆ ಗೊತ್ತು ಹಿಡ್ದೀನಿ. ನಾ ಭೀ ಒಂದು ಐದು ವರ್ಷದಿಂದ ಬಂದದ ಹುಡುಗಿನೇ ಅದ ಅಂದು.
ಹಾಂ.
ಅಂದ್ರೆ ಅಂಥವೇನಿಲ್ಲ ರೀ ನಮ್ಮಲ್ಲಿ.
ಅದೇ ಅದೇ. ಹ್ಞೂ
ಹಿಂಗೆ ಆಯಿತು ಹೋದ ಸಲ ಒಲ್ಲೆ ಅಂದಾರಂದು ಏನಿಲ್ಲ ರೀ.
ಚಂದ ನಮ್ಮ ಸಂಗಟ ಇದ್ರೆ ಸಾಕು ಅಟ್ಟೆ.
ಇರ್ಲಿ ತಗೋರಿ ಕಾಕ, ನೀವು ಅದೇನು ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾಂ ಹಾಂ ತಮ್ಮ.
ಒಟ್ಟು ಎಂಟ್ರಿ ಮಾಡ್ಕೆ ಮಾಡಿರಿ ನೀವೇ.
ಆಯ್ತು ತಮ್ಮ, ನಾ ಇರತ್ತಾಗ ಏನು ಟೆನ್ಷನ್ ತೊಗೊಬೇಡ, ನಾ ಮಾಡ್ತೀನಿ ಅದ.
ಏ ನೀವೇ ಇರತ್ತಕ್ಕೆ ಏನು ಅಂಜಲ್ರಿ ಕಾಕ.
ಹಾಂ ಹಾಂ
ನೋಡಿರಿ ಕಾಕ, ಇದು ಎಂಟ್ರಿ ಮಾಡಿ ಜರ ಒಳ್ಳೇದು ಮಾಡಿರಿ ನಮ್ಗೆ.
ಹಾಂ ಆಯ್ತು ತಮ್ಮ, ಹೋಗಿ ತಂಗಿ ನೀನು.
ಹಾಂ. ಹ್ಞೂ.
ತಮ್ಮ ನಡ್ದಿ ಸಾರು, ನಾನು ನಾ ನೀ ಹೇಳ್ದಂಗೆ ಮಾಡಿದ.
ಏನು ರೀ ಕಾಕ?
ನನ್ನ ಐದು ಸಾವಿರ ಕೊಡು ಮೊದಲು. ಹಾಂ,
ತಗೋರಿ ಕಾಕ.
ಅದು ಆದ್ಮ್ಯಾಗ ಮತ್ತು ಹದಿನೈದು ಸಾವಿರ ಕೊಡ್ಬೇಕಾಗ್ತದೆ.
ಆಯ್ತು ಆಯ್ತು ರೀ ಕಾಕ, ಯಾಕಲ್ಲ ಯಾಕಲ್ಲ ಕೊಡ್ತಾರೆ.
ಹಾಂ. ಏ ತಂಗಿ, ನಿಂದ್ರಿ ನಿಂದ್ರಿ ತಂಗಿ.
ಏನ್ರಿ?
ಅದೇ ತಂಗಿ, ಎಲ್ಲೇ ತಮ್ಮ ಮಾಡ್ದಲ್ಲ ಎಲ್ಲ ಸುದ್ದ ಉಳ್ದು ರೊಕ್ಕ ಕೊಡ್ರಿ ನಮಗೆ.
ನೋಡಿ ಮತ್ತೆ ರೊಕ್ಕ.
ನಾನು ಕೊಟ್ಟಿದಲ್ಲ ಬಾಬಾ ಎರಡು ಸಾವಿರ ರೂಪಾಯಿ.
ಅವ್ಯಾಂಗ ಸಾಲ್ತಾವ ತಂಗಿ, ಈಗ ಗಾಡಿ ಖರ್ಚಕ್ಕೆ ಅದಕ್ಕೆ ಇದು ಎಲ್ಲ ಅವ್ರಾಗ್ಯಾವು.
ಈಗ ಎಲ್ಲಿ ಕೊಡಮಪ್ಪ ನಾವು? ಈಗ ನೀ ಇಲ್ದೆಳಗ್ ಬೇಡನ ಹ್ಯಾ ಮಾಡ್ಬೇಕು?
ತಂಗಿ, ಈಗ ನಿಮಗೆ ಹೆಣ್ಣು ತೆಗೆದು ಕೊಟ್ಟ ಮತ್ತೆ ಈಗ ಆಟ ಹೊಡಿದ್ರಿ ಈಗ ನನಗೆ.
ಬಾಬಾ ಹಂಕ ಆಲಿ ಎಲ್ಲ ಸುಲಭ ಆಲಿ, ಸುಲಭ ಆಗ ನಾಳೆ ರೊಕ್ಕ ಇಸ್ಕೊ.
ಹಾಂ,
ಅಡ್ವಾನ್ಸ್ ಯಾಕೆ ಬೇಡ್ತಪ್ಪ ನೀ?
ಕೊಡ್ಬೇಕಾತ ತಂಗಿ ನಮಗೆ.
ಇನ್ನ ಹ್ಯಾಂಗ್ರಿ ಮದಿಲಿ ಏನು ಇನ್ನ ಸುಮ್ ಬರೇ ನೋಡಕ್ ಬಂದು ಈಗ ಎರಡು ಸಾವಿರ ಅಂದ್ರ ಇನ್ನ ಇನ್ನ ಮುಂದೆ ಭಾಳ ಅದ.
ಮತ್ತು ಹಾಂ ಮಾಡಾರಿರ್ತೇವೆ, ನಮಗೆ ಹತ್ತವ ನಮಗೆ ಗಾಡಿ ಖರ್ಚ.
ಏ ನೋಡಿ ಹ್ಯಾಂಗ ನೀನೇ ಹ್ಯಾಂಗ ಮಾಡ್ತಿ.
ಬಾಬಾ ಇದು ಕೇಳು, ಈಗ ಪೈಲೆ ಈಗ ಅಡ್ವಾನ್ಸ್ ಎರಡು ಸಾವಿರ ಕೊಟ್ಟಿದ, ಈಗ ಹಂಕ ಸೆಂಡ್ ಮಾಡು ಸೆಂಡ್ ಮಾಡೋ ನಾಳೆ ಕೊಡ್ತೀನಿ.
ಆಯ್ತು. ಹ್ಞೂ ಹಾಂ,
ಏ ತಮ್ಮ, ಆ ಕಡೆ ಭೀ ತಿತ್ತಾನ ನೀವ, ಈ ಕಡೆ ನಮ್ಮ ಕಡೆ ಭೀ ತಿತ್ತಾನ.
ನಾ ಅವ್ರ ದಂಧೆನೇ ಹಂಗೆ ಇರ್ತದ, ಅದಕ್ಕೆ ಹೇಳ್ತೀನಿ ನಾ ರೊಕ್ಕ ಇನ್ನ ಭಾಳ ತೋತನವ ಅಂದು.
ಹಾಂ,
ಇನ್ನ ಮದಿ ಆಗನ ಹದಿನೈದು ಸಾವಿರ ಹೇಳನವ, ಎಲ್ಲಿ ಕೊಡ್ತಿ?
ನಾವು ಪೈಲೇನೆ ಮಾಡೋದಿಲ್ಲ ಇಂಥವ್ರ ಸಂಘ.
ನಾ ಐದು ಸಾವಿರ ಇರ್ಲಾರ್ದೆ ಬರಲ್ಲ, ಸುಮ್ಮನೆ ನಾ ಬೇಕಾಗಿ ಬಂದಿದ. ನಾಳೆ ಫೋನ್ಪೇ ಮಾಡಿಸ್ರಿ.
ಹಾಂ ಹಾಂ ನಾಳೆ ಕೊಡ್ತ ತಗೋರಿ.
ಹಾಂ ಹಾಂ.
ಹಾಂ
ಯಾನ್ ಫೋನ್ ಪೇ ಮಾಡ್ತೇಪ್ಪ ಇವನಿಗೆ? ಇಂಥವ್ ನೀನು ಸುಮ್ಮನೆ ಕರ್ಕೊಂಡ್ ತಂದೆವು ತರದೇ ಇದ್ದಿಲ್ಲ ನೋಡ್ ತಮ್ಮ ನಾವು.
ಹಂಗೆ ಅದ ಈಗ ಅವ್ರು ಹ್ಯಾಂಗ ಹೆಣ್ಣಿನ ಕಡೆದು ಅವ್ರ ಅಪ್ಪನ ನಂಬರ್ ತೊಗೊಂಡಿದ್ದೆವು ನಾವು, ನಾವೇ ಅವ್ನಿಗೆ ಬಿಡ್ಕೆ ನಾವೇ ಫೋನ್ ಹಚ್ಚೇಮ್.
ಹಾಂ, ಬರೋಬರ್. ಈಗ ಒಟ್ಟು ನಾವು ಅವ್ನಿಗೆ ಕರ್ಸೋದಿಲ್ಲ ನೋಡು,
ಹಾಂ ಹಂಗೆ ಮಾಡ, ನಾವು ನಾವು ಫೋನ್ ಹಚ್ಚೇಮ್ ನಡಿ.
ನಾವೇ ಬರಂ ಬಾ ಹೋಗ.
ಹ್ಞೂ.
ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ, ಹೆಣ್ಮಕ್ಳು ಏನು ಮಾಡ್ತಿದಾರೆ ಅಂದ್ರೆ ಬರೀ ನೌಕರಿ ಗಂಡ ನೌಕರಿ ಗಂಡ ಬೇಡಿ ಆ ಹೆಣ್ಣಿನ ಜೀವನ ಹಾಳು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಚಲೋ ಒಗ್ತಾನ ಬತ್ತಂದ್ರೆ ಕೂಡಬೇಕು, ಒಂದು ಹೆಣ್ಣಿನ ಬಾಳೆ ಸುದ್ದಿ ಮಾಡಬೇಕು ಅಂತ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀವಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮೆಲ್ಲರಲ್ಲಿ ಕೇಳ್ತಿದ್ದೀನಿ. ಎಲ್ಲರಿಗೂ ನಮಸ್ಕಾರ.